ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ನಾಗೇಂದ್ರ ಅರೆಸ್ಟ್ ಆಗಿತ್ತು. ಇದೀಗ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ನಿಯೋಜಿಸಲಾಗಿದೆ. 14 ದಿನಗಳ ಕಾಲ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮಾಜಿ ಸಚಿವ ನಾಗೇಂದ್ರಗೆ ನ್ಯಾಯಾಂಗ ಬಂಧನ 14 ದಿನಗಳ ಕಾಲ ಆದೇಶ ಮಾಡಲಾಗಿದೆ. ಅದನ್ನು 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಆದೇಶ ಮಾಡಲಾಗಿದೆ. ಆಗಸ್ಟ್ 3ರವರೆಗೆ ಮಾಜಿ ಸಚಿವ ನಾಗೇಂದ್ರ ಜೈಲು ಪಾಲಾಗ್ತಾ ಇದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಈ ಆದೇಶ ಹೊರಬಿದ್ದಿದೆ. ನಾಗೇಂದ್ರ ಪರ ವಕೀಲರಿಂದ ಜಾಮೀನು ಅರ್ಜಿ ಸಲ್ಲಿಸುವುದಾಗಿ ಮನವಿ ಮಾಡಲಾಗಿದೆ. ನಾಗೇಂದ್ರ ಪರ ವಕೀಲ ಶ್ಯಾಮ್ ಸುಂದರ್ ಮನವಿಯನ್ನ ಸಲ್ಲಿಸಿದ್ದಾರೆ. ನೀವು ಜಾಮೀನು ಅರ್ಜಿ ಸಲ್ಲಿಸಿ ಅಂತ ನ್ಯಾಯಾಧೀಶರು ಸೂಚನೆ ಕೊಟ್ಟಿದ್ರು. ಇಡೀ ರಾಜ್ಯ ಗಮನ ಸೆಳೆಯುವಂಥ ಸುದ್ದಿ ಇದಾಗಿತ್ತು. ವಾಲ್ಮೀಕಿ ನಿಗಮದ ಅಕ್ರಮ ಹೇಳಿ ಕೇಳಿ ಒಬ್ಬ ಸಚಿವ, ಅಂದ್ರೆ ಸಚಿವರ ಪಾತ್ರಧಾರಿಯೊಂದಿಗೆ, ಅಂದ್ರೆ ಸಚಿವರ ಪಾತ್ರದೊಂದಿಗೆಯೇ ಈ ಹಗರಣ ನಡೆದಿದೆ ಎನ್ನುವ ಕಾರಣಕ್ಕಾಗಿ ED ಅವರನ್ನ ವಶಕ್ಕೆ ಪಡೆದುಕೊಂಡಿತ್ತು. ಸುದೀರ್ಘ ವಿಚಾರಣೆಯ ಬಳಿಕ ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ಸುದೀರ್ಘ ವಿಚಾರಣೆಯ ಬಳಿಕ ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. 14 ದಿನಗಳ ಕಾಲ ನ್ಯಾಯಾಂಗ ಬಂಧನ, ಅಂದ್ರೆ ಪರಪ್ಪನ ಅಗ್ರಹಾರ. ಈಗ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಅವರ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಇದು congress ಸರ್ಕಾರದ ಅತಿ ದೊಡ್ಡ ಹಗರಣ ಅಂತ ಹೇಳಿ ವಿಪಕ್ಷಗಳು ಬಿಂಬಿಸ್ತಾ ಇದ್ದಾವೆ. ಸದನದ ಒಳಗೂ ಸದನದ ಹೊರಗೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾವೆ. ಜೊತೆಗೆ ಇಡೀ ಸರ್ಕಾರಕ್ಕೆ ಕಪ್ಪು ಚುಕ್ಕೆಯ ರೀತಿಯಲ್ಲಿ ಈ ಪ್ರಕರಣ ಗೋಚರವಾಗ್ತಾ ಇದೆ. ಒಂದು ಕಡೆ ನಾಗೇಂದ್ರ ತಲೆದಂಡವಾಗಿದೆ, ಸಿದ್ದರಾಮಯ್ಯ ಸಂಪುಟದ ಮೊದಲ ವಿಕೆಟ್ ಪತನವಾಗಿದೆ ಅಂದ್ರೆ ಅದು ನಾಗೇಂದ್ರ. ನಾಗೇಂದ್ರ ತಲೆದಂಡವಾಗಿದೆ. ಆನಂತರದಲ್ಲಿ ಮಹರ್ಷಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿದ್ದ ಬಸನಗೌಡ ದದ್ದಲ್ ಅವರ ವಿಚಾರಣೆ ಕೂಡ ನಡೀತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, congress ಸರ್ಕಾರದ ಮೊದಲ ಬೃಹತ್ ಹಗರಣ, ಭಾರಿ ಹಗರಣ ಅಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ. ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಆಯಿತು. ಇದೀಗ ಅವರನ್ನು ಅರೆಸ್ಟ್ ಮಾಡಲಾಗಿದೆ, ಪರಪ್ಪನ ಅಗ್ರಹಾರಕ್ಕೂ ಕೂಡ ಕಳಿಸಲಾಗ್ತಾ ಇದೆ. ಮುಂದಿನ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಜೊತೆಗೆ ಅವರ ಜಾಮೀನು ಅರ್ಜಿಯ ಕುರಿತಂತೆ ಯಾವ ರೀತಿ ಪ್ರೋಗ್ರೆಸ್ ನಡೀತಾ ಇದೆ?
ದಶರಥ್, ಏನಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರದ ಮೊದಲ ಮಂತ್ರಿಮಂಡಲದಂತ ವ್ಯಕ್ತಿ ಮೊದಲು ತಲೆದಂಡ ಆಗುತ್ತೆ, ರಾಜೀನಾಮೆಯನ್ನ ಕೊಡ್ತಾರೆ. ರಾಜೀನಾಮೆ ಕೊಟ್ಟ ನಂತರ ED SIT ಅಧಿಕಾರಿಗಳು ಸತತವಾಗಿ ಅವ್ರನ್ನ ವಿಚಾರಣೆ ನಡೆಸ್ತಾರೆ. ಇದರ ಬೆನ್ನಲ್ಲಿ ED ಕೂಡ ಪ್ರಕರಣವನ್ನ ದಾಖಲು ಮಾಡಿಕೊಂಡು ದಾಳಿಯನ್ನು ನಡೆಸಿ ಅವ್ರನ್ನ ವಶಕ್ಕೆ ಪಡ್ಕೊಳ್ಳುತ್ತೆ. ತದನಂತರ ಬಂಧಿಸುವಂತದ್ದು. ಅವ್ರನ್ನ ಬಂಧನದ ಬಳಿಕ ಸತತವಾಗಿ ವಿಚಾರಣೆ ನಡೆಸಿದ ನಂತರ ಇದೀಗ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವಂತದ್ದು, ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಿರುವಂತದ್ದು. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರದ ಮೊದಲ ಮಂತ್ರಿಮಂಡಲದಂತಹ ವ್ಯಕ್ತಿ ಈಗ ಮತ್ತೆ ಜೈಲ್ಗೆ ಹೋಗಿರುವಂತದ್ದು. ಇದು ವಿರೋಧ ಪಕ್ಷಗಳು ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆಹಾರ ಆಗಿರುವಂತದ್ದು. ಅದಷ್ಟೇ ಅಲ್ಲದೆ ಸಿದ್ದರಾಮಯ್ಯ ಸರ್ಕಾರದ ಬಹು ದೊಡ್ಡ ಹಗರಣ ಇದ್ದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕೂಡ ಏನು ED ಅಧಿಕಾರಿಗಳ ಕಸ್ಟಡಿ ಮುಗಿದ ಬೆನ್ನಲ್ಲೇ ನಾಗೇಂದ್ರ ಅವರನ್ನು ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಯಿತು. ಹಾಜರುಪಡಿಸಿದಂತ ಸಂದರ್ಭದಲ್ಲೂ ಕೂಡ ಏನು ED ಅಧಿಕಾರಿಗಳ ಪರ SPP ಅವರು ಏನಿರ್ತಾರೆ ಅವರು ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಕೂಡ ಸಲ್ಲಿಕೆಯನ್ನ ಮಾಡಿ ನಾಗೇಂದ್ರ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡುವಂತೆ ಕೂಡ ಮನವಿಯನ್ನ ಮಾಡಿಕೊಟ್ರು. ಅದರಂತೆ ನ್ಯಾಯಾಂಗ ಬಂಧನಕ್ಕೆ ಈಗ ನೀಡಿರುವಂತದ್ದು. ಅಂದ್ರೆ ಈ ನಾಗೇಂದ್ರ ಅವರು ಕೂಡ ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿ ನಾಗೇಂದ್ರ ಪರ ವಕೀಲರು ಶ್ಯಾಮ್ ಸುಂದರ್ ಕೂಡ ಒಂದು ನ್ಯಾಯಾಲಯಕ್ಕೆ ಹಾಜರಾಗಿದ್ರು. ಅವರು ಕೂಡ ವಾದವನ್ನ ಮಂಡಿಸಿದ್ರು. ಅದಷ್ಟೇ ಅಲ್ಲದೆ ಅವ್ರಿಗೆ ಚಿಕಿತ್ಸೆಯನ್ನ ಕೊಡಿಸೋದ್ರ ಬಗ್ಗೆನೂ ಕೂಡ ಚರ್ಚೆ ಕೂಡ ವಾದ ಕೂಡ ಅಲ್ಲಿ ನಡೀತು. ಈ ಸಂದರ್ಭದಲ್ಲಿ ಜೈಲಿನಲ್ಲಿ ಅವ್ರಿಗೆ ಚಿಕಿತ್ಸೆ ಕೊಡಿಸುವಂತೆ ಸೂಚನೆಗಳನ್ನು ಕೂಡ ನ್ಯಾಯಾಧೀಶರು ನೀಡಿರುವಂತದ್ದು. ಅದರ ಜೊತೆಗೆ ಇನ್ನು ನಾಗೇಂದ್ರಗೆ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಜಾಮೀನನ್ನ ಸಲ್ಲಿಕೆಯನ್ನ ಮಾಡ್ಲಿಕ್ಕೂ ಕೂಡ ನ್ಯಾಯಾಲಯ ಸೂಚನೆಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ಇಡೀ ಪ್ರಕರಣದಲ್ಲಿ ಇವ್ರದ್ದೇನು ಪಾತ್ರ ಇಲ್ಲ, ಮಾಡಿರುವಂತಹವರು ಬೇರೆ. ಸೊ ಇವ್ರನ್ನ ವಿನಾಕಾರಣ ಸಿಗಿಸಲಾಗಿದೆ ಮತ್ತೆ ಇಷ್ಟು ದಿನಗಳ ಕಾಲ ಇವರ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸಲಾಗಿದೆ. ಎಲ್ಲಾ ಹಂತದಲ್ಲೂ ವಿಚಾರಣೆಗೆ ಇವರು ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವರಿಗೆ ಜಾಮೀನನ್ನ ನೀಡಬೇಕು ಅಂತ ಹೇಳಿ ಅವರು ಕೂಡ ಒಂದು ಮನವಿಯನ್ನ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಜಾಮೀನು
ಹಾಗೆ ಸಂಪರ್ಕದಲ್ಲಿ ಸಂತೋಷ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ಸ್ ನಮಗೆ ಲಭ್ಯವಾಗ್ತಾ ಇದೆ. ಈ ನಾಗೇಂದ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಮೆಡಿಕಲ್ ಅಸಿಸ್ಟ್ ಕೇಳಿದ್ದಾರೆ ನಾಗೇಂದ್ರ ಪರ ವಕೀಲರು. ನಾಗೇಂದ್ರ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ಹೃದಯ ಸಂಬಂಧಿ ಕಾಯಿಲೆ ಇದೆ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ನಾಗೇಂದ್ರ ಅವರಿಗೆ 2 ಬಾರಿ ಸ್ಟಂಟ್ ಅಳವಡಿಸಿದ್ದಾರೆ. ಆದ್ರಿಂದ ಅವರಿಗೆ ಚಿಕಿತ್ಸೆಯ ಅವಶ್ಯಕತೆ ಇದೆ ಅನ್ನೋದು ಅವರ ಪರ ವಕೀಲರ ಮಾತು. ಅಧಿಕಾರಿಗಳಿಗೆ ಈ ಬಗ್ಗೆ ನಿರ್ದೇಶನ ನೀಡಿ ಅಂತ ಹೇಳಿ ನಾಗೇಂದ್ರ ಪರ ವಕೀಲರು ಮನವಿ ಮಾಡಿಕೊಂಡಿದ್ದಾರೆ. ಕೋರ್ಟ್ನಲ್ಲಿ ಮೆಡಿಕಲ್ ಅಸಿಸ್ಟ್ ಕೇಳಿದ್ದಾರೆ ನಾಗೇಂದ್ರ ಪರ ವಕೀಲರು. ನಾಗೇಂದ್ರ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ಹೀಗಾಗಿ ಅವರಿಗೆ ಚಿಕಿತ್ಸೆ ಅವಶ್ಯಕತೆ ಇದೆ ಅನ್ನೋದು ಅವರ ವಕೀಲರ ಮಾತು. ನಾಗೇಂದ್ರ ಕೂಡ ಅದೇ ವಿಚಾರವನ್ನ ED ಅಧಿಕಾರಿಗಳ ಮುಂದೆ ಹೇಳಿಕೊಂಡಂಗಿತ್ತು. ನನಗೆ ಅನಾರೋಗ್ಯ ಇದೆ, ಹೀಗಾಗಿ ನನಗೆ ಆಸ್ಪತ್ರೆಗೆ ದಾಖಲು ಮಾಡಿ ಅಂತ ಕೇಳಿಕೊಂಡಿದ್ರು. ಇದೀಗ ಅದೇ ವಿಚಾರವನ್ನ ಕೋರ್ಟ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅವರ ಪರ ವಕೀಲ ಶ್ಯಾಮ್ ಸುಂದರ್, ಮೆಡಿಕಲ್ ಅಸಿಸ್ಟ್ ಕೊಡಿ ಅಂತ ಹೇಳಿ. ಎಸ್, ಮಾಹಿತಿಯನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಇದೀಗ ಅವರಿಗೆ ಸ್ಟಂಟ್ ಹಾಕಲಾಗಿದೆ, ಅಳವಡಿಸಲಾಗಿದೆ, ಹೀಗಾಗಿ ಅವರಿಗೆ ಮೆಡಿಕಲ್ ಅಸಿಸ್ಟ್ ಅವಶ್ಯಕತೆ ಇದೆ. ಹೀಗಾಗಿ ಏನಾಗ್ಬೋದು? ಯಾಕಂದ್ರೆ ಇಡೀ ಪ್ರಕರಣವನ್ನು ನೋಡ್ತಾ ಇದ್ರೆ ಮೋಸ್ಟ್ಲಿ ED ಅಧಿಕಾರಿಗಳ ಮುಂದೆ ಕೂಡ ಅದೇ ಕೇಳ್ಕೊಂಡಂಗಿತ್ತು ನಾಗೇಂದ್ರ, ನನಗೆ ಅನಾರೋಗ್ಯ ಇದೆ, ನನಗೆ ಆಸ್ಪತ್ರೆಗೆ ದಾಖಲು ಮಾಡಿ ಅಂತ. ಮೆಡಿಕಲ್ ಗ್ರೌಂಡ್ಸ್ ಮೇಲೆ, ಆಧಾರದ ಮೇಲೆ ಏನಾದರೂ ಇವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವ ಸಾಧ್ಯತೆಗಳೇನಾದ್ರು ಕಂಡು ಬರ್ತಾ ಇದೆಯಾ?
ದಶರಥ್, ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಈ ರೀತಿಯಾಗಿ ರಾಜಕಾರಣಿಗಳಿರ್ಬೋದು, ಸಿರಿವಂತರಿರ್ಬೋದು, ಸೆಲೆಬ್ರಿಟಿಗಳಿದ್ದಂತ ಸಂದರ್ಭದಲ್ಲಿ ಅನಾರೋಗ್ಯದ ಕಾರಣಗಳನ್ನ ನೀಡಿ ಹೋಗಿ ಆಸ್ಪತ್ರೆಯಲ್ಲಿ ಸೇರ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಜೈಲಿನಲ್ಲಿ ಇರುವ ಬದಲು ಅದೇ ಜೈಲು ಅಧಿಕಾರಿಗಳ ಅಧೀನದಲ್ಲಿ ಬೇರೆ ಒಂದು ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಯನ್ನ ಪಡ್ಕೊಳ್ಳುವಂಥದ್ದು. ಇಲ್ಲೂ ಕೂಡ ಅದರ ಪ್ರಯತ್ನ ಆಗಿರ್ಬೋದು, ಅದನ್ನ ತಳ್ಳಿ ಹಾಕುವಾಗಿಲ್ಲ. ಆದ್ರೆ ಅವರಿಗೆ ಹಿಂದೆ ಕೂಡ ವೈದ್ಯಕೀಯ ಸಮಸ್ಯೆಗಳಿತ್ತು, ಹೃದಯ ಸಂಬಂಧಿ ಕಾಯಿಲೆಗಳಿತ್ತು, ಚಿಕಿತ್ಸೆಗಳನ್ನು ಕೂಡ ಕೊಡ್ಲಾಗಿತ್ತು ಅವ್ರಿಗೆ. ಹೀಗಾಗಿ ಅವ್ರಿಗೆ ಹೃದಯ ಸಂಬಂಧಿ ಸಮಸ್ಯೆ ಇರುವ ಕಾರಣ ಅವರಿಗೆ ಚಿಕಿತ್ಸೆ ಬೇಕು, ಚಿಕಿತ್ಸೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಉತ್ತಮ ಹಾಸ್ಪಿಟಲ್ಗಳ ಇರ್ತವೆ, ಅಂತಹ ಆಸ್ಪತ್ರೆ, ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಇವರು ಚಿಕಿತ್ಸೆಯನ್ನ ಪಡ್ಕೊಳ್ಳಿಕ್ಕೆ ಮನವಿಯನ್ನು ಕೂಡ ಮಾಡಿದ್ರು. ಆದ್ರೆ ನ್ಯಾಯಾಲಯ ಆ ರೀತಿಯಾಗಿ ಮಾಡ್ಲಿಕ್ಕೆ ಆಗುದಿಲ್ಲ. ಏನಂದ್ರೆ ಕಾನೂನು ಪಾಲನೆಗಳನ್ನ ಮಾಡ್ಬೇಕಾಗತ್ತೆ, ನಿಯಮಗಳನ್ನ ಪಾಲನೆ ಮಾಡ್ಬೇಕಾಗತ್ತೆ. ಈಗಾಗ್ಲೇ ಜೈಲಿನಲ್ಲಿ ಯಾವಾಗ್ಲೂ ಕೂಡ ಆಸ್ಪತ್ರೆ ಇರುತ್ತೆ. ಯಾವುದೇ ವಿಚಾರಣಾಧೀನ ಕೈದಿ ಇರ್ಬೋದು, ಇಲ್ಲ ಕೈದಿಗಳಿರ್ಬೋದು, ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯ ಚಿಕಿತ್ಸೆ ಬೇಕು ಅಂದ್ರೆ ಮೊದಲು ಜೈಲು ಆಸ್ಪತ್ರೆಯಲ್ಲಿ ಅವ್ರಿಗೆ ಚಿಕಿತ್ಸೆಗಳನ್ನ ಕೊಡ್ತಾರೆ. ಸೊ ಹೀಗಾಗಿ ಅಲ್ಲಿನ ಜೈಲು ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡ ED ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರುವಂತದ್ದು, ಇವರಿಗೆ ಅವಶ್ಯಕತೆ ಇರುವಂತಹ ವೈದ್ಯಕೀಯ ಚಿಕಿತ್ಸೆ ಏನಿದೆ ಅದನ್ನ ಜೈಲಿನಲ್ಲೇ ಕೊಡಿಸಿ ಅಲ್ಲಿನ ಅಧಿಕಾರಿಗಳು ಕೂಡ ಇದನ್ನ ಸೂಚನೆಯನ್ನು ನೀಡಿ ಅಂತ ನ್ಯಾಯಾಲಯ ತಿಳಿಸಿರುವಂತದ್ದು. ಹೀಗಾಗಿ ಮೊದಲು ಜೈಲಿನಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತೆ. ಒಂದು ವೇಳೆ ಅಲ್ಲಿ ಆ ಫೆಸಿಲಿಟಿಗಳಿಲ್ಲ, ಹೆಚ್ಚಿನ ಚಿಕಿತ್ಸೆ ಬೇಕಾಗ್ತದೆ, ಬೇರೆ ಯಾವ್ದಾದ್ರು ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ ಜೈಲು ವೈದ್ಯರು ಅಂತ ನೋಡ್ಬೇಕಾಗತ್ತೆ. ಸೊ ಒಂದು ವೇಳೆ ಅವ್ರು ಆ ರೀತಿಯಾಗಿ ರೆಫರ್ ಮಾಡಿದ್ರೆ ಬೇರೆ ಕಡೆ ಇವರಿಗೆ ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದೆ, ನಮ್ಮಲ್ಲಿ ಅದಕ್ಕೆ ಸೌಲಭ್ಯಗಳಿಲ್ಲ ಅಂತ ಹೇಳಿ ಅವ್ರೇನಾದ್ರೂ ವರದಿಯನ್ನು ಕೊಟ್ರೆ, ರಿಪೋರ್ಟ್ ಅನ್ನ ಕೊಟ್ರೆ, ನಂತರ ಜೈಲು ಅಧಿಕಾರಿಗಳ ಇವರು ವಕೀಲರ ಮುಖಾಂತರ ಇವರು ಪುನಃ ಬೇರೊಂದು ಆಸ್ಪತ್ರೆಗೆ ಶಿಫ್ಟ್ ಮಾಡ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಅದುವರೆಗೂ ಕೂಡ ಇವರು ಜೈಲಿನಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ಎಲ್ಲೂ ಕೂಡ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಇನ್ನ ಜೈಲಿನಲ್ಲಿ ಇದ್ದುಕೊಂಡು ಇವರು ಜಾಮೀನು ಅರ್ಜಿಯನ್ನು ಕೂಡ ಇವರು ಹಾಕೊಳ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಮೆಡಿಕಲ್ ರಿಪೋರ್ಟ್ಸ್ ಗ್ರೌಂಡ್ಸ್ ಗಳೇನಿದೆ ಇದನ್ನು ಆಧಾರವಾಗಿ ಇಟ್ಕೊಂಡು ಅವರು ಜಾಮೀನನ್ನು ಕೇಳುವಂತ ಸಾಧ್ಯತೆಯೂ ಇರುವಂತದ್ದು. ಅವ್ರಿಗೆ ಹೃದಯ ಸಂಬಂಧಿ ಕಾಯಿಲೆ ಇರೋದ್ರಿಂದ ಅವ್ರಿಗೆ ಜಾಮೀನನ್ನು ಕೊಡ್ಬೇಕು, ಮತ್ತೆ ಅವ್ರು ಎಲ್ಲೂ ಕೂಡ ಹೋಗೋದಿಲ್ಲ, ಯಾವುದೇ ಸಂದರ್ಭದಲ್ಲಿ ವಿಚಾರಣೆ ಕರೆದ್ರು ಕೂಡ ಹಾಜರಾಗ್ತಾರೆ ಅಂತ ಹೇಳಿ ಅವರ ಪರ ವಕೀಲರು ಕೂಡ ವಾದ ಮಂಡನೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ಆದ್ರೆ ನ್ಯಾಯಾಲಯ ಅವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಅದರ ಪರಿಗಣನೆಗೆ ಬಿಟ್ಟಿದ್ದು ಅವ್ರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ ದಶರಥ್.
Yes, thank you Santosh.